ನಮಸ್ತೆ ಆತ್ಮೀಯರೇ. ಗತಕಾಲದ ಮಿತ್ರರೇ ವರ್ತಮಾನ ಕಾಲದ ಶತ್ರುಗಳು ಅನ್ನೋ ಒಂದು ನಾಣ್ಣುಡಿ ಇದೆ. ಈ ವಿಷಯ ಇವಾಗ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಆತ್ಮೀಯತೆಯನ್ನು, ಸ್ನೇಹವನ್ನು, ಬಂಧುತ್ವವನ್ನು, ನೆಂಟಸ್ತನವನ್ನು ಬಹಳ ಸುದೀರ್ಘವಾಗಿ ಉಳಿಸ್ಕೊಂಡು ಹೋಗ್ಬೇಕಾದ್ರೆ ನಮ್ಮ ಹಿಂದಿನವರು ಮೂರು ಸೂತ್ರಗಳನ್ನು ಕೊಟ್ಟಿದ್ದಾರೆ. ಆ ಮೂರು ಸೂತ್ರಗಳಲ್ಲಿ ಮೊದಲನೇದು ಯಾವುದಪ್ಪ ಅಂತಂದರೆ, ಆತ್ಮೀಯರ ಹತ್ರ, ಸ್ನೇಹಿತರ ಹತ್ರ, ಬಂಧುಗಳ ಹತ್ರ ಯಾವುದೇ ವಿಷಯ ತಗೊಂಡು ನಾವು ವಾಗ್ವಾದ ಮಾಡಬಾರ್ದಂತೆ. ಈ ಟಿವಿಗಳಲ್ಲಿ ಒಂದು ವಿಷಯವನ್ನು ತಗೊಂಡು ಪರ ವಿರುದ್ಧ ಚರ್ಚೆ ಮಾಡಿ ವಾಗ್ವಾದ ಮಾಡ್ತಾರಲ್ಲ, ತಾರ್ಕಕ್ಕೆ ಹೋಗುತ್ತಲ್ಲ, ಆ ರೀತಿ ರಾಜಕೀಯವನ್ನಾಗಲಿ, ಧರ್ಮವನ್ನಾಗಲಿ, ದೇವರನ್ನಾಗಲಿ, ಇನ್ಯಾವುದೇ ವಿಷಯವನ್ನು ತಗೊಂಡು ವಾಗ್ವಾದ ಮಾಡಬಾರ್ದಂತೆ. ಒಂದೊಮ್ಮೆ ವಾಗ್ವಾದ ಮಾಡಿ ವಾಗ್ವಾದದಲ್ಲಿ ನೀವೇ ಗೆದ್ರಿ ಅಂತ ಇಟ್ಕೊಳ್ಳಿ, ಸೋತೋದವರು ಏನಾಗ್ತಾರೆ? ಅವ್ರು ನಿಮ್ಮ ಶತ್ರುಗಳಾಗ್ತಾರೆ. ನಿಮ್ಮ ಮುಖ ತೋರಿಸೋದ್ರಲ್ಲಿ ಮಾತ್ರ ಯಾವತ್ತೂ ಬರೋದಿಲ್ಲ, ಮಾತಾಡಿಸೋದಿಲ್ಲ. ಸೊ ವಾಗ್ವಾದ ಮಾಡಿ ನಮ್ಮ ಆತ್ಮೀಯರನ್ನು ಕಳ್ಕೊಂಡಂಗಾಗತ್ತೆ. ಎರಡನೇದು, ಇಂತಹವ್ರ ಹತ್ರ ಯಾವತ್ತೂ ಕೂಡ ನಾವು ಹಣಕಾಸಿನ ವ್ಯವಹಾರ ಮಾಡಬಾರ್ದಂತೆ. ಸಾಲ ತರೋದಾಗಲಿ, ಸಾಲ ಕೊಡೋದಾಗಲಿ. ಒಂದೊಮ್ಮೆ ಯಾರೋ ನಿಮ್ಮ ಸ್ನೇಹಿತ ನಿಮ್ಮ ಹತ್ರ ಬಂದು ಮನೆ ಕಟ್ತಾ ಇದ್ದೀನಿ, ಮಗಳ ಮದುವೆ ಇದೆ, 1 ಲಕ್ಷ ಕೊಡು ಅಂತ ಕೇಳ್ದ ಅಂತ ಇಟ್ಕೊಳ್ಳಿ. ಅವಾಗ ಏನು ಮಾಡಬೇಕು? ನೀವು ಹೀಗೆ ಮಾಡ್ಬೋದು: ಇದ್ದಿದ್ರೆ ಕೊಡ್ತಿದ್ದೆ, ಖಂಡಿತ ನನ್ನ ಆರ್ಥಿಕ ಪರಿಸ್ಥಿತಿ ಕೂಡ ಅಷ್ಟಕ್ಕಷ್ಟೇ ಇದೆ, ಒಂದು ಕೆಲಸ ಮಾಡಿ, ನನ್ನ ಹತ್ರ 10,000 ಇದೆ, ಇದು ತೊಗೊಂಡೋಗಿ ನೀವು ನಿಮ್ಮ ಕೆಲಸ ಮಾಡಿಕೊಳ್ಳಿ, ಮುಗಿಸ್ಕೊಳ್ಳಿ, ನಂದೊಂದು ಅಳಿಲು ಸೇವೆ ಅಂತ ಇಟ್ಕೊಳ್ಳಿ, ಆದರೆ ನಂಗೆ ವಾಪಸ್ ಕೊಡಿ, ಇಲ್ಲ ಅಂತಂದರೆ ನಾನು ಸಹಾಯ ಅಂತ ಇಟ್ಕೊಳ್ಳಿ ಅಂತ ಈ ರೀತಿಯಾಗಿ ಅವ್ರನ್ನ ಸಾಗ ಹಾಕ್ಬೋದು. ಕಾಫಿ ಕುಡಿಸ್ಬಿಟ್ಟು 10,000 ಕೊಟ್ಟು 1 ಲಕ್ಷ ಕೇಳಿದ್ರೆ ಅವಾಗೇನಾಗತ್ತೆ? ಆ ಒಂದು ಸ್ನೇಹನ ಉಳಿತದೆ. ಓ, ಅವನ ಹತ್ರ ಇದ್ದಿದ್ರೆ ಕೊಡ್ತಿದ್ದ, ಒಂದು 10,000 ಆದರೂ ಕೊಟ್ಟನಲ್ಲ ಅಂತ 10 ಜನರ ಹತ್ರ ಹೇಳ್ಕೊಳ್ತಾನೆ. ಅದೇ ಸಾಲ ತೊಗೊಂಡೋದ್ರೆ ಅವ್ನು ಕೊಡೋದೂ ಇಲ್ಲ, ನಿಮ್ಮ ಮುಖ ತೋರಿಸೋದಿಲ್ಲ, ನಿಮ್ಮ ಫೋನ್ ರಿಸೀವ್ ಮಾಡೋದಿಲ್ಲ, ಪರ್ಮನೆಂಟಾಗಿ ದುಡ್ಡು ಕೊಟ್ಟು ಶತ್ರುವನ್ನು ಕೊಂಡ್ಕೊಂಡಂಗೆ ಆಗತ್ತೆ. ಮೂರನೇದು, ಯಾವುದೇ ಕಾರಣಕ್ಕೂ ಬಂಧುಗಳ, ಸ್ನೇಹಿತರ, ಆಪ್ತರ, ಆತ್ಮೀಯರ ಮನೆಗಳಿಗೆ ಹೋಗಬೇಕಾದ್ರೆ ಅಲ್ಲಿ ಆ ಮನೆ ಯಜಮಾನ ಇದ್ದರೆ ಮಾತ್ರ ಹೋಗಬೇಕು. ಒಂದೊಮ್ಮೆ ಮನೆ ಯಜಮಾನ ಇಲ್ಲ ಅಥವಾ ಮನೆಯಲ್ಲಿ ಯಾರೂ ಗಂಡಸರಿಲ್ಲ ಅಂದಾಗ ನಾವು ಹೋಗಲೇಬಾರ್ದು. ಒಂದೊಮ್ಮೆ ಹೋದ್ವಿ ಅಂತ ಇಟ್ಕೊಳ್ಳಿ, ಆ ಹೆಣ್ಮಗಳು ನಮ್ಗೆ ಗೊತ್ತಿರೋದ್ರಿಂದ ಆತ್ಮೀಯವಾಗಿ ಕರೆದು, ಅಣ್ಣ ಭಾಳ ದಿವಸ ಆಯಿತು ನೀವು ನಮ್ಮ ಮನೆಗೆ ಬಂದು ಕೂತ್ಕೊಳ್ಳಿ, ಕಾಫಿ ಮಾಡಿಕೊಡ್ತೀನಿ ಅಂತ ಕೇಳ್ತಾಳೆ. ನೀವು ಕೂತ್ಕೊಂಡ್ರಿ, ಆ ಹೆಣ್ಮಗಳು ಕಾಫಿ ಮಾಡಿ ತಂದು ಇನ್ನೇನು ನಿಮ್ಮ ಕೈ ಕೊಡಬೇಕು, ಆ ಕೈ ಕೈ ತಾಗ್ತದೆ. ಅದೇ ಸಮಯಕ್ಕೆ ಆ ಯಜಮಾನ ಬರ್ತಾನೆ ಅಥವಾ ಆಕೆ ಗಂಡ ಬರ್ತಾನೆ. ಈ ದೃಶ್ಯವನ್ನು ನೋಡಿ ಅವನು ತಲೆ ತುಂಬ ಅನುಮಾನವನ್ನು ಬೆಳೆಸ್ಕೊಳ್ತಾನೆ. ನಾನಿಲ್ಲದಾಗ ಇವನಿಗೇನು ಕೆಲಸ, ಅದು ಕಾಫಿ ಬೇರೆ ಮಾಡಿಕೊಟ್ಟಿದ್ದಾಳೆ ನನ್ನ ಹೆಂಡತಿ, ಏನಿವರ ವ್ಯವಹಾರ ಅನ್ನೋ ಸಂಶಯವನ್ನು ತಲೆಗೆ ಹಾಕ್ಕೊಳ್ತೇನೆ. ಸೊ ಈ ಮೂರು ವಿಷಯವನ್ನು ನಾವು ಮನಸ್ಸಲ್ಲಿ ಇಟ್ಕೊಂಡ್ರೆ ಆತ್ಮೀಯತೆಯನ್ನಾಗಲಿ, ಸ್ನೇಹವನ್ನಾಗಲಿ, ಬಂಧುತ್ವವನ್ನಾಗಲಿ, ನೆಂಟಸ್ತನವನ್ನಾಗಲಿ ಭಾಳ ಸುದೀರ್ಘವಾಗಿ ನಾವು ಕಾಪಾಡ್ಕೊಳ್ಬೋದು ಅನ್ನೋದಕ್ಕೆ ನಮ್ಮ ಹಿಂದಿನವರು ಈ ಮೂರು ಸೂತ್ರಗಳನ್ನು ಕೊಟ್ಟಿದ್ದಾರೆ. ಇದನ್ನು ನೀವು ಯಥಾರ್ಥವಾಗಿ ಪಾಲಿಸುವ ಮೂಲಕ ಆತ್ಮೀಯತೆಯನ್ನು ಕಾಪಾಡ್ಕೋಬೋದು ಅಂತ ಹೇಳೋದಕ್ಕೆ ಈ ವಿಡಿಯೋ ಮಾಡಿದೆ. ಧನ್ಯವಾದಗಳು.